Audio Jungle.
ಶಿಗ್ಲಿ ನಾಕಾದಿಂದ ಪೋಸ್ಟ್ ಆಫೀಸ್ ವರೆಗೂ ರಸ್ತೆ ಡಿವೈಡರ್ ನಿರ್ಮಿಸುವಂತೆ ಕರವೇ ಸ್ವಾಭಿಮಾನಿ ಸೇನೆ ವತಿಯಿಂದ ಪ್ರತಿಭಟನೆ. ಹಲವಾರು ಬಾರಿ ಮನವಿ ಕೊಟ್ಟರೂ ಸ್ಪಂದಿಸದೇ ಇದ್ದ ಕಾರಣ ಪ್ರತಿಭಟನೆಗೆ ಮುಂದಾದ ಕರವೇ ಸ್ವಾಭಿಮಾನಿ ಸೇನೆ. ಡಿವೈಡರ್ ಇಲ್ಲದ ಕಾರಣ ಹಲವಾರು ಅಪಘಾತಗಳು ಸಂಭವಿಸಿದರೂ ಸಂಬಂಧಿಸಿದ ಇಲಾಖೆ ಕ್ರಮ ಕೈಗೊಳ್ಳದಿರುವುದರಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾಧ್ಯಕ್ಷ ಶರಣು ಗೋಡಿ ಮತ್ತು ತಾಲೂಕಾ ಅಧ್ಯಕ್ಷ ನಾಗೇಶ್ ಅಮರಾಪುರ ಮಾತನಾಡಿ. ಪೂರ್ಣವಿರಾಮ ಪೂರ್ಣವಿರಾಮ. ಪಟ್ಟಣದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿರುವ ಹಾಳ ಬದಾಮಿ ರಸ್ತೆ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಗದಗ್ ಸರ್ಕಲ್ದಿಂದ ಶಿಗ್ಲಿ ನಾಕವರೆಗೂ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಪೋಸ್ಟ್ ಆಫೀಸ್ನಿಂದ ಸಿಗಲಿ ನಾಕವರೆಗೂ ಸಿಸಿ ರಸ್ತೆ ಮಧ್ಯಭಾಗದಲ್ಲಿ ಡಿವೈಡರ್ ಅಳವಡಿಸುವಂತೆ ಮನವಿ ಮಾಡಲಾಗಿತ್ತು. ಡಿವೈಡರ್ ನಿರ್ಮಾಣ ಮಾಡುವಂತೆ ಇಪ್ಪತ್ತು ದಿನಗಳ ಗಡುವು ಕೂಡ ನೀಡಲಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ರಸ್ತೆ ಮಧ್ಯಭಾಗದಲ್ಲಿ ಡಿವೈಡರ್ ಕಾಮಗಾರಿ ಮಾಡಿರುವುದಿಲ್ಲ ಎಂದು ಆರೋಪ. ದಿನನಿತ್ಯ ಇಲ್ಲಿಂದ ನೂರಾರು ವಾಹನಗಳು ಹೋರಾಡುತ್ತಿದ್ದು, ಮಂದಿ ನೊಂದು ಸರಣಿ ಅಪಘಾತಗಳು ಸಂಭವಿಸುತ್ತವೆ. ಡಿವೈಡರ್ ಇಲ್ಲದಿರುವುದರಿಂದ ವಾಹನ ಸವಾರರು ಹೆರಾಪಿರಿ ಯದ್ವಾ ತದ್ವಾ ವಾಹನ ಚಲಾಯಿಸುತ್ತಿದ್ದಾರೆ. ವಯೋವೃದ್ಧರಿಗೆ, ವಿಕಲಚೇತನರಿಗೆ, ಶಾಲಾ ಮಕ್ಕಳಿಗೆ ಈ ರಸ್ತೆಯ ಮೇಲೆ ಸಂಚರಿಸುವುದು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವಂತಾಗಿದೆ. ಇಲ್ಲಿ ನಡೆಯುವಂತಹ ಅನಾಹುತಗಳಿಗೆ ಯಾರು ಜವಾಬ್ದಾರಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿ ಉಳಿದಿದೆ. ಈ ಕೂಡಲೇ ಸಂಬಂಧಿಸಿದ ಇಲಾಖೆಯವರು ತಕ್ಷಣವೇ ರಸ್ತೆಯ ಮಧ್ಯ ಭಾಗದಲ್ಲಿ ಡಿವೈಡರ್ ಮತ್ತು ಬೀದಿ ವಿದ್ಯುತ್ ದೀಪ ಕಾಮಗಾರಿ ಕೈಗೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ರಸ್ತೆ ಬಂದ್ ಮಾಡುವ ಮೂಲಕ ಟೆಂಟ್ ಹಾಕಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿ ತಿಮ್ಮಾಪುರ್, ಒಂದು ತಿಂಗಳಲ್ಲಿ ಡಿವೈಡರ್ ಕಾಮಗಾರಿ ಪ್ರಾರಂಭಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಇಸ್ಮಾಯಿಲ್ ಆಡೂರು, ದುದ್ದು ಅಕ್ಕಿ, ಮಹಾಂತೇಶ ಉಮಚಗಿ, ಯಲ್ಲಪ್ಪ ಹಂಜಿಗಿ, ಗೌಸ್ ಸವನೂರು, ಬಾಬುಸಾಬ್ ಮನಿಯಾರ, ಇಲಿಯಾಸ್ ಮನಿಯರ, ಇರ್ಫಾನ್ ಹರಪನಹಳ್ಳಿ, ಹಜರತ್ ಅಲಿ ಮನಿಯಾರ್, ಶರಣಪ್ಪ ಬಸಾಪುರ್, ಆಶಿಫ್ ಯಾಳವಾರ, ಜ್ಯೋತಿ ಸೋಮಶೇಖರ್, ಜರಿನಾ ಮುಲ್ಲಾ, ಪ್ರವೀಣ್ ಆಚಾರಿ ಸೇರಿದಂತೆ ಕರವೇ ಸ್ವಾಭಿಮಾನಿ ಸೇನೆಯ ಕಾರ್ಯಕರ್ತರು ಇದ್ದರು. ಪೊಲೀಸ್ ಇಲಾಖೆಯ ಸಿಪಿಐ ನಾಗರಾಜ್ ಮಾಡಳ್ಳಿ, ಪಿಎಸ್ಐ ನಾಗರಾಜ್ ಗಡಾದ್ ಮತ್ತು ಸಿಬ್ಬಂದಿ ವರ್ಗದವರು ಸೂಕ್ತ ಬಂದೋಬಸ್ತ್ ನೀಡಿದ್ದರು. ವರದಿ Somanna Yattinahalli, Puligere news T V channel, Gadag.
ಸರಿಯಪ್ಪ, ಆಟ ಬರ್ಬೇಡ, ನೀ ಆಟ ಬರ್ಬೇಡ. ಯಾರು?
ರೈಟ್.